ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ, ಯಾರಿಂದ ಪರ್ಮಿಷನ್ ತಗೊಂಡ್ರಿ? ಯಾರನ್ನ ಮೆಚ್ಚಿಸ್ಲಿಕ್ಕೆ? ದಯವಿಟ್ಟು ಸತ್ಯ ಇಡಿ.
ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರು ಬಳ್ಳಾರಿಯಲ್ಲಿ ಹಾವಂಬಾವಿಯಲ್ಲಿ ಇದೇ gali janardhana reddy ಅವರ ನಿವಾಸದಲ್ಲಿ ನಡೆದಂತಹ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಒಬ್ಬ ವಿಪಕ್ಷದ ನಾಯಕ, ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ನಾಯಕ ಇವತ್ತು ಅತಿ ಮುಖ್ಯ ಅನಿಸುವಂತಹ ಮಾಹಿತಿಯನ್ನ ಗುಪ್ತಚರ ಇಲಾಖೆ ಕೊಡುತ್ತೋ ಬಿಡುತ್ತೋ, ಕೊಟ್ಟಿದೆಯೋ ಇಲ್ವೋ, ಮಾಧ್ಯಮಗಳ ಮುಂದೆ ಚರ್ಚೆ ಮಾಡ್ತಿದ್ದಾರೆ ಅಂದರೆ ಸರ್ಕಾರ ಎಡವುತ್ತಿದೆ, ಮೈಮರೆತು ಆಡಳಿತ ನಡೆಸ್ತಿದೆ ಅಥವಾ ಯಾರನ್ನೋ ರಕ್ಷಿಸಲಿಕ್ಕೆ ತಪ್ಪು ಹೆಜ್ಜೆಗಳನ್ನು ಇಡ್ತಿದೆ ಅನ್ನೋದು ಸ್ಪಷ್ಟವಾಗತ್ತೆ. ಕುಮಾರಸ್ವಾಮಿ ಅವರು ಹೇಳಿದ್ದೆಲ್ಲವೂ ಸರಿನಾ? ಆದರೆ ಕುಮಾರಸ್ವಾಮಿ ಅವರು ತುಂಬಾ ಸೂಚ್ಯವಾಗಿ ಸರಿಯಾದ ರೀತಿಯಲ್ಲಿ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಆಡಳಿತಾತ್ಮಕವಾಗಿ ಏನಾಗ್ತಿದೆ ಅನ್ನೋದನ್ನು ಹೇಳ್ತಿದ್ದಾರೆ. ಯಾವಾಗ ಒಂದು ಸರ್ಕಾರ ತನ್ನ ಕಾರ್ಯಾಂಗವನ್ನ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳದೆ, ಹತೋಟಿಯಲ್ಲಿ ಅಂದ್ರೆ ಯಾರೋ ಮಾಗಡಿ ಬಾಲಕೃಷ್ಣ ಅವ್ರು ಹೇಳಿದ್ರಲ್ಲ ಚಪ್ಪಲಿ ಅಂತೆಲ್ಲ ಒಬ್ಬ ಅಧಿಕಾರಿಗೆ, ಆ ಥರ ಹತೋಟಿ ಅಲ್ಲ, ಅವರ ಶ್ರಮವನ್ನ ಇವರ ಶ್ರಮವನ್ನ ಒಟ್ಟಿಗೆ ಸೇರಿಸಿಕೊಂಡು ನಡೆಸುವಂಥದ್ದು. ಅವರನ್ನ ಚಪ್ಪಲಿ ತಗೊಂಬಾ ಅಥವಾ ಶೂ ಲೇಸ್ ಕಟ್ಟು ಅಂತೆಲ್ಲ ಹೇಳೋದಲ್ಲ, ಅವರವರದ್ದು. ಈಗ ಒಬ್ಬ SP ಅಥವಾ ಒಬ್ಬರ DYSP ಅಥವಾ ಕಮಿಷನರ್, ಎಲ್ಲ ವಲಯಗಳಲ್ಲೂ ಎಲ್ಲ ಇಲಾಖೆಗಳಲ್ಲೂ ಒಂದೊಂದು ಹೈರಾರ್ಕಿ ಇರತ್ತೆ. ಅವರಿಂದ ಕೂಡ ಇವತ್ತು ಮಾಹಿತಿಯನ್ನು ಕುಮಾರಸ್ವಾಮಿ ಅವರು ಪಡ್ಕೋತಿದ್ದಾರೆ ಅಂದ್ರೆ ಆ ಅಧಿಕಾರಿಗಳು ಎಷ್ಟು ಹತಾಶರಾಗಿರಬಹುದು ಲಾಜಿಕಲಿ ಯೋಚನೆ ಮಾಡಿದ್ರೆ. ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಮೇಲ್ನೋಟಕ್ಕೆ ಎಡವುತ್ತಿದೆಯಾ ಅನ್ನೋ ಅನುಮಾನ ಮೂಡಿಸುತ್ತೆ. ಕಾರಣ ಇಷ್ಟೇ, ಜನವರಿ 1ನೇ ತಾರೀಕು ಈ ಫೈರಿಂಗ್ ಆಗುತ್ತೆ ರಾತ್ರಿ ಗುರುವಾರ. ಅದು ಬ್ಯಾನರ್ ವಿಚಾರಕ್ಕೆ ಅನ್ಕೊಳ್ಳೋಣ, ಬ್ಯಾನರ್ ವಿಚಾರನೇ ಅನ್ಕೊಳ್ಳೋಣ. ಅಲ್ಲಿ ಬ್ಯಾನರ್ ಬಿಡಪ್ಪ ಅಂತ ಸುಮ್ಮನೆ ಆಗಿದ್ದಿದ್ರೆ gali janardhana reddy ಅವರು ದೊಡ್ಡವರಾಗ್ತಿದ್ರು. ಅದನ್ನು ಮೀರಿ ಈ ಹುಡುಗ, ಅವರ ರಾಜಕಾರಣದಷ್ಟು ಈ ಹುಡುಗನ ವಯಸ್ಸಾಗಿಲ್ಲ ನಾರಾ ಭರತ್ ರೆಡ್ಡಿ ಅವ್ರಿಗೆ. ಅಂತಹ ಹುಡುಗ ಆತುರಕ್ಕೆ ಬಿದ್ದು ಒಂದಷ್ಟು ತಪ್ಪುಗಳನ್ನು ಮಾಡಿದ್ದಾರೆ ಅಂತಲೇ ಕನ್ಸಿಡರ್ ಮಾಡ. ಆದರೆ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಕೂಡ ಕುಮಾರಸ್ವಾಮಿ ಅವರು ಉಲ್ಲೇಖ ಮಾಡ್ತಿರುವಂಥದ್ದು ಅದಕ್ಕಿಂತಲೂ ಗಂಭೀರವಾದ ವಿಚಾರ. ತಹಶೀಲ್ದಾರ್ 144 ಸೆಕ್ಷನ್ ಜಾರಿ ಮಾಡಿದ್ರೂ ಕೂಡ ಅಷ್ಟು ಜನ ಬಂದು ಸೇರಿದ ಹೇಗೆ? ಇನ್ನೊಂದು, ಲಾಠಿ ಚಾರ್ಜ್ ಮಾಡಬೇಡಿ ಅಂತ ನಿಲ್ಸಿದ್ಯಾರು? ಒಂದು ಆಪ್ಷನ್ ಇರುತ್ತೆ, ಆ ದಂಡನ್ನು ಚದುರಿಸ್ಲಿಕ್ಕೆ ಒಂದು ಪ್ರಕ್ರಿಯೆ ಪೊಲೀಸರಲ್ಲಿ. ವಾರ್ನಿಂಗ್ ಮಾಡಬೇಕು ಮೈಕ್ ತಗೊಂಡು ಫಸ್ಟ್, ಆ ನಂತರದಲ್ಲಿ ಲಾಠಿ ಚಾರ್ಜ್, ಆ ನಂತರದಲ್ಲಿ ವಾಟರ್ ಗನ್, ಟಿಯರ್ ಗ್ಯಾಸ್, ಆಮೇಲೆ ಗಾಳಿಲಿ ಗುಂಡು ಹಾರಿಸುವಂಥದ್ದು, ಈ ಯಾವ ಪ್ರಕ್ರಿಯೆಯೂ ನಡೆಯಲಿಲ್ಲ. ಮೇಲ್ನೋಟಕ್ಕೆ ವಿಡಿಯೋಗಳನ್ನು ನೋಡಿದ್ರೆ ಲಾಠಿ ಚಾರ್ಜ್ ಮಾಡ್ತಿದ್ರು, ಅದನ್ನು ನಿಲ್ಸಿದ್ರು. ಯಾರು ನಿಲ್ಸಿದ್ರು, ಯಾಕೆ ನಿಲ್ಸಿದ್ರು, ಯಾರ ಆದೇಶದಿಂದ ನಿಲ್ಸಿದ್ರು, ಇದನ್ನ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಸರಿ ಇದೆ. ಆದರೆ ಈಗ ನೋಡಿ, ಆಲ್ಮೋಸ್ಟ್ 3 ದಿನ ಮುಗದೇ ಹೋಯ್ತು. ಈಗ ಬಾಂಬ್ ನಿಷ್ಕ್ರಿಯ ದಳ gali janardhana reddy ಅವರ ನಿವಾಸಕ್ಕೆ ಹೋಗುತ್ತೆ. ನೋಡಿ, ಅಲ್ಲೆರಡು ಇಂಪಾರ್ಟೆಂಟ್ FSL team ಹೋಗಿದೆ. ನಾನೊಂದು ಸ್ಟೋರಿ ಮಾಡಿದೆ, ನಿಮಗೆ ಹೇಳಿದ್ದೆ. ಸೋಕೋ ಟೀಮ್ ಬರೋ ತನಕ ಆ ವಸ್ತುಗಳನ್ನು ಸಾಕ್ಷ್ಯನಾಶ ಆಗದಂತೆ ನೋಡ್ಕೋಬೇಕು, ನಾವು ಮುಟ್ಟಬಾರ್ದು. ಹಾಗೆ ನೋಡಿದ್ರೆ ಅದು ತಪ್ಪೆ. gali janardhana reddy ಅವರು ಹೀಗೆ ಬಂದು ತಂದು ತೋರಿಸ್ತಾರೆ ಗುಂಡು ಅಂತ. ಅದನ್ನ ಈವನ್ SP ಕೂಡ ತೋರಿಸುವಂತಿಲ್ಲ. ಮೀಡಿಯಾ ಸಂದರ್ಭದಲ್ಲಿ, ಮೀಡಿಯಾ ಮುಂದೆ ಪ್ರೆಸ್ ಮೀಟ್ ಸಂದರ್ಭದಲ್ಲಿ, ಅವರ ಹೇಳಿಕೆ ಕೊಡೋ ಸಂದರ್ಭದಲ್ಲಿ ಇದೇ ಬುಲೆಟ್ ಅಂತ ಹೇಳೋ ಹಂಗಿಲ್ಲ. ಆದರೆ gali janardhana reddy ಅವರು ಅವತ್ತು ಬಳಸಿದ್ರು. ಆದರೆ ಅವತ್ತು 2 ಬುಲೆಟ್ ತಗೊಬಂದಿದ್ರು. ಆ ಬುಲೆಟ್ಗಳಲ್ಲೂ ಕೂಡ ಈಗ 3 ಮಾದರಿ ಸಿಗ್ತಿದೆ. ಒಂದು, ಆ 3 ಮಾದರಿ ಏನು ಅನ್ನೋದಕ್ಕಿಂತಲೂ ಮುಖ್ಯವಾಗಿ ಈಗ ನಾನ್ ಲೀನಿಯರ್ ಡಿಟೆಕ್ಟರ್ ಒಂದೋಗಿದೆ ಅಲ್ಲಿಗೆ, ಜೊತೆಲಿ ಡೀಪ್ ಸರ್ಚ್ ಮೆಟಲ್ ಡಿಟೆಕ್ಟರ್ ಎರಡೂ ತಗೊಂಡೋಗಿದ್ದಾರೆ. ಆ ಎರಡರ ಮೂಲಕ ಇನ್ನೂ ಬುಲೆಟ್ಸ್ ಏನಾದರೂ ಬಿದ್ದಿದೆಯಾ ಅಂತ ಹುಡುಕಿದ್ದಾರೆ. ಈಗ ಮತ್ತೂ ಒಂದು ಬುಲೆಟ್ gali janardhana reddy ಅವರ ನಿವಾಸದಲ್ಲಿ ಸಿಕ್ಕಿರುವಂಥದ್ದು. ಯಾವುದದು ಬುಲೆಟ್ ನೋಡಿ, ಇದೇ gali janardhana reddy ಅವರು ಮತ್ತು ರಾಮುಲು ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಇದು 0.76 mm ಬುಲೆಟ್ ಅಂತ. ಆನಂತರದಲ್ಲಿ FSL report ಬರುತ್ತೆ, ಅದು 12 mm ಬುಲೆಟ್ ರಾಜಶೇಖರ್ ಅವರ ಬೆನ್ನು ಸೀಳ್ಕೊಂಬಂದು ಎದೆ ತಾಕಿ ಅವರು ಸಾವನ್ನಪ್ಪಲಿಕ್ಕೆ ಕಾರಣವಾಯಿತು. ಅದು 12 mm ಬುಲೆಟ್ ಅಂತ. ಆದ್ರೆ ಈಗ gali janardhana reddy ಅವರ ನಿವಾಸದಲ್ಲಿ ಸಿಕ್ಕಿರುವಂಥದ್ದು 9 mm bullet, 0.76 mm, 12 mm, ಈಗ 9 mm ಬುಲೆಟ್. ಮೂರು ಮೂರು ಕತೆ ಹೇಳ್ತಿದ್ದಾವೆ. ಆದರೆ ಒಂದು ಹಂತಕ್ಕೆ ಈಗ FSL report ಸ್ಪಷ್ಟ ಎನ್ನಲಾಗ್ತಿರುವಂಥದ್ದು, ಅಧಿಕೃತವಾಗಿ ಸಂಬಂಧಪಟ್ಟ ತನಿಖಾಧಿಕಾರಿಗಳು ಹೇಳಿಲ್ಲ. ಆದರೆ ಚರ್ಚೆ ಆಗ್ತಿರುವಂಥದ್ದು ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಕಡೆಯಿಂದ ಇದು ಸ್ಫೋಟಗೊಂಡಿತು, ಆ ಕಾರಣಕ್ಕೋಸ್ಕರ ರಾಜಶೇಖರ್ ಸಾವಪ್ಪೋದಕ್ಕೆ ಕಾರಣ ಅನ್ನುವಂತಹ ಚರ್ಚೆಗಳೇನಿದೆ ಇದು ಕೂಡ ಅಧಿಕೃತವಾಗಿ ಘನವೆತ್ತ ನ್ಯಾಯಪೀಠ ಕನ್ಫರ್ಮ್ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಮುಖ್ಯ ಅನ್ಸೋದು ಕುಮಾರಸ್ವಾಮಿ ಅವರ ಹೇಳಿಕೆ. ಎರಡೆರಡು ಸಲ ಯಾಕೆ ನೀವು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರಿ? ಫಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿಸಿದಾಗ ಬುಲೆಟ್ ಸಿಗ್ಲಿಲ್ಲ, ಏನೋ ಒಂದು ಸಣ್ಣ ತುಂಡಿತ್ತು ಅಂದ್ರಿ. ಸೆಕೆಂಡ್ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಸಿಕ್ತು. ಎಲ್ಲಿಂದ ಸಿಕ್ತು, ಹೇಗೆ ಸಿಕ್ತು, ಯಾಕೆ ಎರಡೆರಡು ಸಲ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ? ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ತುಂಬಾ ಕಾಳಜಿ ಕಳಕಳಿ ರಾಜಕಾರಣ ಪಕ್ಕಕ್ಕಿಟ್ಟು ನೋಡಿದರೆ ಕುಮಾರಸ್ವಾಮಿ ಅವರು ಮಾತಾಡಿದ ಧಾಟಿ ಯಾವುದೇ ಪಕ್ಷದ ನಾಯಕರಿರಲಿ ಕಾರ್ಯಕರ್ತರಿರಲಿ ಅದೊಂದು ಮಾದರಿ ಅಂತ ಅನ್ಸುತ್ತೆ ಇವತ್ತು ಮಾತಾಡಿದ ರೀತಿ ನೋಡಿದ್ರೆ.
ನೋಡಿ, ಅವ್ರು ಹೇಳ್ತಾರೆ ಹೇಗೆ ಸಿಕ್ತು, ಯಾಕೆ ಎರಡು ಸಲ ನೀವು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರಿ? ನೋಡಿ, ಅವರೇ ಹೇಳ್ತಿರೋ ಒಂದು ಸಂಶಯದ ಪ್ರಕಾರ gali janardhana reddy ಗನ್ನಿಂದ ಸಿಡಿದಂತಹ ಗುಂಡಿಂದಲೇನೆ ರಾಜಶೇಖರ್ ಸತ್ತಿದ್ದು ಅಂತ FIR ಬರ್ಸಿದ್ದಾರೆ. ಅದನ್ನು ನಿಜ ಮಾಡ್ಲಿಕ್ಕೋಸ್ಕರ ಇದಿರಬಹುದಾ ಅಂತ ಸಂಶಯ ವ್ಯಕ್ತಪಡಿಸ್ತಾರೆ. ಎರಡನೇದು, ಈ ಪ್ರಕರಣವನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಒಳಗೆ ಆಡಳಿತ ಯಂತ್ರಾಂಗವನ್ನು ಬಳಸ್ಕೊಂಡಿದ್ದಾರೆ ಅನ್ನುವಂಥದ್ದು ಎರಡನೇ ಗಂಭೀರ ಆರೋಪ. ಮೂರನೇದ್ದು ತುಂಬಾ ಮುಖ್ಯವಾದಂಥದ್ದು, ಇಲ್ಲಿ ಹಲವರ ಮೇಲೆ ಖುದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಗಂಭೀರವಾಗಿ ಆರೋಪವನ್ನು ಮಾಡ್ತಿರುವಂಥದ್ದು. ಇಲ್ಲಿ ಇನ್ನಷ್ಟು ಜನರ ಕೈವಾಡ ಇದೆ ಅಂತ ಹೇಳ್ತಾನೆ ಹಲವು ಪ್ರಶ್ನೆಗಳನ್ನು ಇಲ್ಲಿ ಮುಂದಿಟ್ಟಿರುವಂಥದ್ದು. ಯಾಕಂದ್ರೆ gali janardhana reddy ಅವರನ್ನ ಕೊಲ್ಲೋದಕ್ಕೆ ಅಂತಲೇನೆ ಪ್ಲಾನ್ ಮಾಡಿದ್ರ ಅನ್ನುವಂತಹ ಸೂಕ್ಷ್ಮ ವಿಚಾರವನ್ನು ಕೂಡ ಕುಮಾರಸ್ವಾಮಿ ಅವರು ಮಾಡ್ತಿರುವಂಥದ್ದು. ಈ ಮೇಲ್ನೋಟಕ್ಕೆ ನೋಡಿ, ಸಿಂಪಲ್ ಆಗಿ ಯೋಚನೆ ಮಾಡಿ. ಯಂತ್ರಾಂಗ, ಆಡಳಿತ ಯಂತ್ರಾಂಗ, ಅಲ್ಲಿನ ಅಧಿಕಾರಿಗಳು ಹಾಲಿ ಸರ್ಕಾರಕ್ಕೆ ವಿಧೇಯರಾಗಿರಬೇಕು. ಹಾಲಿ ಸರ್ಕಾರ ಪಕ್ಷಕ್ಕಲ್ಲ, ಸರ್ಕಾರಕ್ಕೆ ಸಂಬಂಧಪಟ್ಟ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಅವರವರ ಇಲಾಖೆಗಳ ಮಂತ್ರಿಗಳು ಅವರಿಗೆ. ಆದರೆ ಅವರನ್ನು ಮೀರಿ ವಿಪಕ್ಷದ ನಾಯಕನೊಬ್ಬನಿಗೆ ಮಾಹಿತಿಯನ್ನ ಕೊಡ್ತಿದ್ದಾರೆ ಅನ್ನೋದೇ ಆದರೆ ಅವರು ಹತಾಶರಾಗಿರ್ಬೇಕು ಅಥವಾ ಆ ನಾಯಕನ ಪ್ರಭಾವಕ್ಕೆ ಒಳಗಾಗಿರಬೇಕು. ಇಲ್ಲಿ ಪ್ರಭಾವಕ್ಕಿಂತಲೂ ಹೆಚ್ಚಾಗಿ ಬಳ್ಳಾರಿಯ ಪ್ರಕರಣದಲ್ಲಿ ಅಲ್ಲಿನ ಅಧಿಕಾರಿಗಳು ಹತಾಶರಾಗಿದ್ದಾರೆ. ಅವರಿಗೆ ಇಲ್ಲಿ ತಪ್ಪಾಗ್ತಿದೆ ಅನ್ನೋದನ್ನ ಬೊಟ್ಟು ಮಾಡಿ ತೋರಿಸ್ಲಿಕ್ಕೋಸ್ಕರ ಈ ಮಾಹಿತಿಗಳನ್ನು ಹಂಚಿಕೊಂಡಿರುವ ಸಾಧ್ಯತೆ ಇದೆ. ಇನ್ನೂ ಮಿಗಿಲಾಗಿ ಒಂದು ಅದು ಹೆಗ್ಗಳಿಕೆನೋ ಅಪವಾದನೋ ಗೊತ್ತಿಲ್ಲ, ಈ ರಾಜ್ಯದಲ್ಲಿ ಯಾವುದೇ ಇಲಾಖೆಯ ಯಾವುದೇ ಕಚೇರಿಯ ದಾಖಲೆಗಳನ್ನು ತರಿಸಿಕೊಳ್ಳಬಲ್ಲ ಶಕ್ತಿ ದೇವೇಗೌಡರ ಕುಟುಂಬಕ್ಕಿದೆ ಅನ್ನೋದಿದೆ. ಆ ಮಾತು ಇಲ್ಲಿ ನಿಜ ಆಗಿದೆ. ಸರ್ಕಾರ ಮೈಮರೆತು ಕೂತಾಗ ಇಂತಹ ನಾಯಕರುಗಳ ಮಾತುಗಳು ತಪ್ಪು ತಿದ್ದಿಕೊಳ್ಳಲಿಕ್ಕೆ ಅವಕಾಶವಾಗತ್ತೆ. ಅದನ್ನು ಮರೆತರೆ, ಅವರು ಹೇಳಿದ್ದಾರೆ ಇದೇ ಪ್ರೆಸ್ ಮೀಟಲ್ಲಿ, ಕಾಂಗ್ರೆಸ್ನ ಕೊನೆಯ ಮುಖ್ಯಮಂತ್ರಿ ಅದು ಸಿದ್ದರಾಮಯ್ಯ ಅವರೇ ಆಗಿರಬಹುದು, ಮತ್ತೆ ಬರಲ್ಲ ಅಂತ. ಹಾಗಾಗಬಾರ್ದು ಅಂದ್ರೆ ತೀರಾ ಅವರದ್ದೇ ಪಕ್ಷದ ಕಾರ್ಯಕರ್ತನ ಕೊಲೆಯಾಗಿದೆ, ಸಾವಾಗಿದೆ ಅಂದ್ರೂ ಕೂಡ ಇನ್ನೂ ಅವರಿವರನ್ನ ರಕ್ಷಣೆ ಮಾಡ್ಕೊಂಡು ಕೂತ್ಕೊಳ್ಳೋದ್ರ ಬದಲು ಅದು ಯಾರ ಮೇಲೆ ಆರೋಪ ಇದೆ ಅವ್ರನ್ನ ಒದ್ದು ಒಳಗಡೆ ಹಾಕಿದ್ರೆ ಕೊನೆ ಪಕ್ಷದ ಜನಕ್ಕೆ ನಂಬಿಕೆ ಇರುತ್ತೆ, ಹೌದು ಈ ಸರ್ಕಾರ ಮಾಡ್ತಿರೋ ಸರಿ ಅಂತ. ಇಲ್ಲ ಅಂದ್ರೆ ಯಾವ ಸೀಮೆಯಿಂದ ನಂಬ್ತಾರೆ? ಕಮೆಂಟ್ ಮಾಡಿ.